ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಸಮಾರಂಭ 15 ವರ್ಷಗಳ ನಂತರ ನಡೆಯಿತು. ಸರ್ಕಾರಿ ಪ್ರೌಢಶಾಲೆಯ ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಗೆಳೆಯ ಗೆಳತಿಯರನ್ನ ಕಂಡು ಸಂಭ್ರಮಿಸಿದ ಸುಂದರ ಕ್ಷಣ. ಈ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ ಪರಂಪರೆ ಹೊಂದಿರುವ ಮುನವಳ್ಳಿ ಪಟ್ಟಣದಲ್ಲಿ. ಗುರುವಂದನಾ ಕಾರ್ಯಕ್ರಮದಲ್ಲಿ 15 ವರ್ಷಗಳ ನಂತರ ಮುಖಾಮುಖಿಯಾಗಿ ಭೇಟಿಯಾದರು ಗುರು ಶಿಷ್ಯರು. ಕತ್ತಲಲ್ಲಿ ಬೆಳಕು ಹುಡುಕಲು ದಾರಿ ತೋರಿಸುವಾತನೇ ಗುರು. ಅಜ್ಞಾನದ ಮಂದಿರದಲ್ಲಿ ಜ್ಞಾನದ ದೀಪ ಹಚ್ಚುವಾತನೇ ಗುರು. ಬೇಕು ಬೇಕುಗಳ ಜೊತೆಗೆ ಬಯಕೆಯ ಮಹಾಪೂರ, ಬದುಕಲ್ಲಿ ಕಲಿಕೆಯು ಭತ್ತದ ತೊರೆ ಎಂಬುದನ್ನು ತಿಳಿಸಿ ಹೇಳುವಾತನೇ ಗುರು. ಸವದತ್ತಿ ತಾಲೂಕಿನ ಮುನವಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2010-11ನೇ ಸಾಲಿನ 8ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನಡೆಯಿತು. ಸುಜ್ಞಾನದೆಡೆಗೆ ನಡೆಸಿದ ಗುರುವೇ ಅಜ್ಞಾನದ ಕಳೆಯ ಕಿತ್ತು ಸುಜ್ಞಾನದ ಬೀಜ ಬಿತ್ತಿ ಸದ್ಗುಣಗಳ ಗೊಬ್ಬರ ಹಾಕಿ ನವಚೇತನದ ಫಲವ ಮೂಡಿಸಿ ದೇಶಕ್ಕೆ ಒಳಿತೆಂಬ ಗಾಳಿಯು ಅಳಿಯದೆ ಉಳಿಸಿ ಸಿಗುವಂತೆ ಮಾಡುವವರೇ ನಮ್ಮೆಲ್ಲರ ಗುರುಗಳು. ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಡೆಸುವ ಗುರುಗಳೆಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು ಎಂದು ಹಳೆಯ ವಿದ್ಯಾರ್ಥಿಗಳು ತಮಗೆ ಕಲಿಸಿದ ಗುರುಗಳನ್ನು ಹಾಡಿ ಹೊಗಳಿದ್ರು, ಅವರಿಗೆ ನಮಸ್ಕರಿಸಿದ್ರು, ಕಾಲಿಗೆ ಬಿದ್ದು ಕೃತಜ್ಞತಾ ಭಾವವನ್ನು ಸಲ್ಲಿಸಿದರು. ಈ ವೇಳೆ ಹಳೆ ವಿದ್ಯಾರ್ಥಿಗಳು ತಮ್ಮ ಗೆಳೆಯ ಗೆಳತಿಯರನ್ನ ಭೇಟಿಯಾಗಿ ಉಭಯ ಕುಶಲೋಪರಿಯನ್ನ ವ್ಯಕ್ತಪಡಿಸಿದರು. ಈ ಎಲ್ಲ ಅದ್ಭುತ ಕ್ಷಣಗಳಿಗೆ ಸಾಕ್ಷಿಯಾಯಿತು ಮುನವಳ್ಳಿ ಪಟ್ಟಣ. ವರದಿ ಮಂಜುನಾಥ್ ಸನದಿಯ.
ಒಂದು ಪೂಜಾ ಕಾರ್ಯಕ್ರಮ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಮಂತ್ರ ಹೇಳಿದಂದ್ರ, ಅಂದ್ರೆ ಎವ್ರಿ ಚೈಲ್ಡ್ is unique ಅಂತ ಹೇಳಿ ಕರಿತೀವಿ. ಪ್ರತಿಯೊಂದು ಮಗುನು ಕೂಡ, ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ತಮ್ಮದೇ ಆಗಿರ್ತಕ್ಕಂಥ ಒಂದು ಸೃಜನಶೀಲತೆ, ಒಂದು ಪ್ರತಿಭೆ ಇರ್ತದೆ ಅಂತಕ್ಕಂಥದ್ದಕ್ಕ ಈ ಒಂದು ವೇದಿಕೆ ಅಂತಕ್ಕಂಥದ್ದು ಸಾಕ್ಷಿ. ಹಾಗಾಗಿ ಇವತ್ತಿನ ದಿನಮಾನಗಳಲ್ಲಿ ಗುರು ಶಿಷ್ಯರ ಬಾಂಧವ್ಯ ಸಂಬಂಧ ಯಾವ ರೀತಿಯಾಗಿದೆ, ಹೇಗಾಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಬಹಳ ನಾವು ಒಂದು ರೀತಿ ಸಿಂಹಾವಲೋಕನವನ್ನು ಮಾಡ್ಕೊಳ್ಬೇಕು. ಹಿಂದಿನ ನಾವೆಲ್ಲ ನೆನೆಸಿ ನೋಡಿದಾಗ ನಾವು ಪಾಪ ಎಷ್ಟು ನಾವು ಮನುಷ್ಯರು ಅಷ್ಟು ಹೊಡ್ಯಾಕನ ನಿಂತ್ ಬಿಡ್ತಿದ್ವಿ. ಯಾಕಂದ್ರೆ ಲೇಟ್ ಮಾಡಿ ಬಂದವ್ರದ್ದು ಒಂದ್ ಸಾಲು, ಶೂ ಸಾಕ್ಸ್ ಯಾರು ಹಾಕೊಂಡ್ ಬಂದಿರೋದಿಲ್ಲ ಅವ್ರದ್ದೊಂದ್ ಸಾಲು, ಆಮೇಲೆ ಲೇಟ್ ಪ್ರೇಯರ್ ಯಾರು ಬರೋದಿಲ್ಲ ಅವ್ರದ್ದೊಂದು ಸಾಲು, ಆಮೇಲೆ ಅವ್ರನ್ನೆಲ್ಲ ಇಲ್ಲಿ ಓಡಿಸ್ತಕ್ಕಂಥದ್ದು, ಆಮೇಲೆ ನಿಮ್ಮನ್ನ ಪ್ರತ್ಯೇಕವಾಗಿ ವಿಚಾರಿಸ್ತಕ್ಕಂಥದ್ದು, ಹೀಗೆ ಏನೇನೋ ಒಂದಷ್ಟು ಸರ್ಕಸ್ಗಳು ಆಗ್ತಿದ್ವು. ಹಾಗಾಗಿ ಅವನ್ನೆಲ್ಲವನ್ನು ನೋಡಿದಾಗ ನೀವೆಲ್ಲರೂ ಕೂಡ ಕೆಲವರು ಮಾತ್ರ ನಾವು ಒಳ್ಳೆ ಮಾರ್ಗದಲ್ಲಿ
ಕೊಟ್ಟು ಬಂದೀನಿ. ಇಷ್ಟೆಲ್ಲ ನಾವು ಕೂಡೀವಿ, ನೆಕ್ಸ್ಟ್ ಟೈಮ್ ಕೂಡೋಣಂತ. ಅವಾಗ ಇನ್ನೂ 2 ವರ್ಷ ಇತ್ತಲ್ಲ, ಈಗೇನು ನೀವು ತ್ರಾಸ ಮಾಡ್ಕೊಂಡಿಲ್ಲ, ನಮ್ದು ಇದು ಆಗಿಲ್ಲ, ಇದು ನನ್ಗೆ ಬೇಡ. ನಾನು
ಇರ್ತಕ್ಕಂಥ ಪಂಚಲಿಂಗೇಶ್ವರನನ್ನ ಮನದಲ್ಲಿ ನೆನೆಯುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಕ್ಷಣ ಹೆಂಗಿರ್ತದೇನೋ ಶಾಲೆ ಏನು ಅಂತ ಹಿಂಗ ಗಾಬರಿ ಒಳಗೆ ಬಂದಿದ್ದೆ. ಯಾಕಂದ್ರೆ ನಾನು ಬೇರೆ ಅಪಾಯಿಂಟ್ಮೆಂಟ್ ಆದ್ರೂ ಬಿಟ್ಟು ಶಿಕ್ಷಕರ ವೃತ್ತಿಗೆನ ಬರಬೇಕು ಅಂತ ಹೇಳಿ ಅನ್ಕೊಂಡು ಉಳಿದ ಎರಡು ಗೌರ್ಮೆಂಟ್ ನೌಕರಿಗಳನ್ನ ಅವಾಯ್ಡ್ ಮಾಡಿ ಶಿಕ್ಷಕ ವೃತ್ತಿಗೆ ಬಂದಕ್ಕೆ. ಆಮೇಲೆ ಇದ್ರೊಳಗನ ಕಲಿಸ್ಬೇಕು. ಯಾಕಂದ್ರೆ ನಾ ಹೈಸ್ಕೂಲ್ನಾಗಿದ್ದಾಗ ಒಬ್ರು ಮ್ಯಾಥ್ಸ್ ಟೀಚರ್ ನೋಡಿದ್ನಿ. ಅವ್ರು ಮ್ಯಾಥ್ಸ್ ಬಿಡಿಸೋದು ನೋಡಿ ನನಗೂ ಮ್ಯಾಥ್ಸ್ ಟೀಚರ್ ಆಗ್ಬೇಕಂತ ಆಸೆ ಇತ್ತು. ನನ್ ಬ್ಯಾಡ್ಲಕ್ಕ, ಯಾಕಂದ್ರೆ ನಮ್ಮ ಮನೆ ಪರಿಸ್ಥಿತಿಯಿಂದ ನಾ ಸೈನ್ಸ್ ಮಾಡಕ್ ಆಗ್ಲಿಲ್ಲ, ಆರ್ಟ್ಸ್ ಮಾಡೀನಿ, ಕೊನೆಗೂ ಟೀಚರ್ ಆದೆ. ಆಮೇಲೆ ಮುಂದೆ ಕಾಲೇಜ್ನಾಗ ಬಂದಾಗ ಒಬ್ರು ಮೇಡಮ್ ಅವರು ಪ್ರೇರಣೆ ನೋಡಿ ಅವ್ರು ಇರ್ತಕ್ಕಂಥ ಪ್ರೇರಣೆಯಿಂದ ನಾನು ಓದ್ಬೇಕು.
ಮುಂದೆ ಮಾತನಾಡೋದು ಭಾಳ ತಪ್ಪು, ಆದ್ರೆ ಈ ಅವಕಾಶ ಮಾತು ನನಗೆ ಸಿಗಂಗಿಲ್ಲ. ಅದಕ್ಕಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಇಲ್ಲಿ ಸಿಕ್ಕಿದ್ದಕ್ಕಾಗಿ ಹಾಗೂ ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂತ 2010 ಮತ್ತು 11ನೇ ಸಾಲಿನ ಈ ಒಂದು ಬ್ಯಾಚ್ನ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಒಂದು ಗುರುವಂದನ ಕಾರ್ಯಕ್ರಮ ಅಂದ್ರೆ ಅಲ್ಲೊಂದು ಗಂಭೀರತೆ ಇರ್ತತಿ, ಎಲ್ಲ ಮಕ್ಕಳು ಸುಮ್ಮನೆ ಕೂತಿರ್ತಾವ, ವೇದಿಕೆ ಮೇಲೆ ಏನೊಂದು ನಗೆ ಇರುದಿಲ್ಲ, ಏನೂ ಇರುದಿಲ್ಲ. ಆದ್ರೆ ಇಲ್ಲಿ ಲೇಟಾಗಿ ಒಂದು ಕಾರ್ಯಕ್ರಮ ಪ್ರಾರಂಭ ಆದ್ರೂ ಸಹಿತ ಊಟದ ಟೈಮ್.
ಪೂತಾಳಿ ಸರು, ಗುರುಮಾತೆಯರು ಎಲ್ಲರೂ ಮಾತಾಡಿದ್ರು. ನಾನು ಮಾತನಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಮೂರು ಕಾರಣಕ್ಕಾಗಿ ನಾನು ಮಾತಾಡಬೇಕು ಅಂತ ಅಂದ್ಕೊಂಡೆ. ಈಗ ಒಂದೇದೇನಪ್ಪ ಅಂತ, ನಿಮ್ಮೆಲ್ಲರೂ ಇವಾಗ ಏನು ಮಾಡಿದ್ರು ಅಂದ್ರೆ ಸ್ವೀಟ್ ಕೊಟ್ಟರು, ಸ್ವಲ್ಪ ಎನರ್ಜಿ ಬಂತು, ಮತ್ತೆ ಕೊಡ್ರಾಕ ಮುಖ ಸಪ್ಪಾಗಿತ್ತು, ಮತ್ತೆ ಚಾರ್ಜ್ ಆಗಿಬಿಟ್ರಿ ನೀವು ಒಂದಿಟ್ಟ. ನಮ್ಮ ಮೊಬೈಲ್ ನೋಡಿ ಬರೀ 10% ಚಾರ್ಜ್ ಆದ್ರೆ ನಮಗೆ ಭಾಳ ಖುಷಿ ಇರ್ತದ್ರಿ ಅದು. ಇಲ್ಲಾಂದ್ರೆ 10ರೊಳಗೆ ಬಂತು ಮತ್ತೆ ಕೆಂಪು. ನಾನು ಏನೋ ಈ ವೇದಿಕೆ ಮೇಲೆ ಎರಡು ಮಾತಾಡಬೇಕು. ಮೂರನೇದೇನು ಅಂತಂದ್ರೆ, ನಾನು ನಿಮ್ಮ 10ನೇ ತರಗತಿಯ ಕ್ಲಾಸ್ ಟೀಚರು. ತಮಗೆ ಗೊತ್ತೈತೋ ಇಲ್ಲವೋ ಎಂಬಲ್ಲ, ಜುಲೈ 21ಕ್ಕೆ 2010ಕ್ಕೆ ನಾನು ನಿಂಬಾಳ್ಕರ್ ಮೇಡಮ್ ಅವ್ರ ಜೊತೆ ಪರಸ್ಪರ ವರ್ಗಾವಣೆಯನ್ನು ಪಡೆದುಕೊಂಡು ಈ ಶಾಲೆಗೆ ಬಂದಾಗ ಜಸ್ಟ್
5 ಹೈಸ್ಕೂಲ್ಗಳನ್ನು ಉದ್ಘಾಟನೆ ಮಾಡಿದೆ. ಬೆನಕಟ್ಟಿ, ಮದ್ಲೂರು, ಕಗದಾಳ, ಆದರ್ಶ. ಇನ್ನೊಂದು ಶಾಲೆ ಇದಕ್ಕೆ ತಿಮ್ಮನಗೌಡ ಸರ್ ಇದ್ರು ಅವ್ರು, ಮತ್ತು ನಮ್ಮ ಕಾರವಾರ ಸರ್ ಇದ್ರು. ಸೊ ಇದು ಏನಾಗೈತೆ ಅಂದ್ರೆ, ನನಗೆ ಇಷ್ಟಪಟ್ಟಾಗೆ ಕರಿಗಾರ ಎಲ್ಲಿ ಹೋಗ್ತು ಈ ಸಲ 15 ದಿನಕ್ಕೆ ಬೆಡಸೂರಿಂದ ನಾನು ಬಂದುಬಿಟ್ಟೆ. ಆ ಶಾಲೆ ಒಂದು ವಾತಾವರಣ ಇರ್ಬೋದು, ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಅವ್ರು ನೋಡ್ಕಿರ ಭಾಳ ಒಂಥರ ಆಯಿತು, ದುಃಖಕರ ಆಯಿತು. ಯಾಕಂದ್ರೆ ಒಂದು ಬಿಹೇವಿಯರ್ ಅನ್ನೋದು ಇದ್ರಕ್ಕಿಲ್ಲ, ಒಂದು ಶಿಸ್ತು ಅನ್ನೋದು ಇದ್ರಕ್ಕಿಲ್ಲ ಆ ಮಕ್ಕಳಲ್ಲಿ. ಸೊ ಸರ್ ಬಂದು ನಾನು ಬಿ ಅವ್ರಿಗೆ ಹೇಳಿದೆ, ಸರ್ ಯಾಕೋ ನನಗೆ ಬೇಜಾರಾಯ್ತು ಆ ಶಾಲೆ ವಾತಾವರಣ ನೋಡ್ಕ್ಯಾರ, ನಾ ಬೇರೆ ಕಡೆ ಹೋಗ್ತೇನೆ ಸರ್ ಅಂತ. ಎಲ್ಲಿ ಹೋಗ್ತೀಯ ಅಂತ. ನನಗೆ ಯಾಕೋ ಇಷ್ಟ ಆಯಿತು ಮುನ್ನೋಳಿ ಹೈಸ್ಕೂಲ್ ನನಗೆ, ಯಾಕೆ ನಮ್ಮ ಊರು ಇಲ್ಲೇ ಬಾಜು ತಗ್ಗ್ಯಾಳ. ಸೊ ನನಗೆ ಇಷ್ಟ ಆಗಿ ಏನು ಮಾಡಿದೆ,
ನನ್ನ ಹೃದಯದಲ್ಲಿ ಇರೋದ್ರಿಂದ ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆ ಇಲ್ಲ ಅಂತ ಅನ್ಕೋತಿದ್ದೀನಿ. ಹಾಗೇನೆ ಇವತ್ತಿನ ಈ ಒಂದು ಸುಂದರ ಸಮಾರಂಭಕ್ಕೆ ಸಾಕ್ಷಿಯಾಗಿರ್ತಕ್ಕಂತಹ 2010-11ನೇ ಸಾಲಿನ ವಿದ್ಯಾರ್ಥಿಗಳೇ, ತಮಗೂ ಕೂಡ ಕೃತಜ್ಞತಾಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಒಂದು 2 ನಿಮಿಷದ ಅವಕಾಶ ಕೊಟ್ಟಿದ್ದಾರೆ ನನಗೆ ಮಾತಾಡಲಿಕ್ಕೆ, ನೋಡೋಣ, ಅಷ್ಟೇ ಪ್ರಯತ್ನ ಮಾಡ್ತೇನೆ.
ಈಗ 15 ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮ ಮಾಡಿದ್ವಿ ಇದೇ ಶಾಲೆಯಲ್ಲಿ ನಿಮ್ಮೊಂದಿಗೆ. ನೀವು 10ನೇ ತರಗತಿ.